ಓ ವಿಶ್ರಾಂತಿ. ಓಂಕಾರವನ್ನು ಭಾವದಿಂದ ಹೇಳುವ ಪ್ರಯತ್ನ ಮಾಡಿ, ಭಾವಪೂರ್ವಕವಾಗಿ ದೀರ್ಘವಾಗಿ ಮತ್ತೊಮ್ಮೆ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳಿ. ಓ ರಿಲ್ಯಾಕ್ಸ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಎರಡು ಕೈಗಳನ್ನು ನಮಸ್ಕಾರ ಮುದ್ರೆಗೆ ತೆಗೆದುಕೊಂಡು ಬಂದು ಕೈಗಳನ್ನು ರಭಸವಾಗಿ ಉಜ್ಜಿ ಬಿಸಿ ಹಸ್ತಗಳನ್ನು ಕಣ್ಣಿಗೆ ಸ್ಪರ್ಶ ಮಾಡಿ ಕೈಗಳನ್ನು ನೋಡ್ತಾ ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ವೇದಿಕೆಯ ಮೇಲಿರುವ ಎಲ್ಲ ಯೋಗ ಗುರುಗಳಿಗೆ, ಸಂಗೀತ ಬಳಗದವರಿಗೆ, ತಾಂತ್ರಿಕ ವರ್ಗದವರಿಗೆ, ಪತ್ರಿಕಾ ವರದಿಗಾರರಿಗೆ ಹಾಗೂ ನನ್ನೆಲ್ಲ ನೆಚ್ಚಿನ ಯೋಗ ಬಂಧುಗಳಿಗೆ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಯ ಶರಣು ಶರಣಾರ್ಥಿಗಳು. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಬಸಣ್ಣ ಹೇಳ್ತಿದ್ದ, ಇವತ್ತು ಮಳೆ ಬಂತು ಬುದ್ಧಿ ಏನು ಬರ್ತಾರ ಇಲ್ಲ ಜನ ಅಂಥೇಳಿ. ಆದರೆ ಯೋಗಿಗಳಿಗೆ ಯಾವುದೂ ಅಡ್ಡಿ ಬರೋದಿಲ್ಲ ಅನ್ನೋದಕ್ಕೆ ತಾವೇ ಸಾಕ್ಷಿ. ಒಂದು ದೊಡ್ಡ ಚಪ್ಪಾಳೆ.
ಯೋಗ ಒಂದ್ಸಲಿ ಶುರುವಾಯ್ತಂದ್ರೆ ಅದೊಂಥರ ಸ್ಪಿರಿಟ್, ಅದು ಅದು ನಮ್ಮನ್ನ ಸುಮ್ಮನೆ ಕೂರ್ಲಿಕ್ಕೆ ಬಿಡೋದಿಲ್ಲ. ಬೇರೆ ಬೇರೆ ಸ್ಪಿರಿಟನ್ನು ಕುಡಿದಾಗ ಅದೆಲ್ಲೆಲ್ಲೋ ನಮ್ಮನ್ನು ತೂರಾಡಿಸುತ್ತೆ. ಆದರೆ ಯೋಗದ ಸ್ಪಿರಿಟ್ಟು ನಿಮ್ಮೊಳಗಡೆ ಬಹಳ ಚೆನ್ನಾಗಿ ಪ್ರವೇಶ ಮಾಡಿದೆ ಅನ್ನೋದಕ್ಕೆ ಇಷ್ಟೆಲ್ಲ ಮಳೆ ಬಂದರೂ ನೀವು ಬಂದಿದ್ರಲ್ಲ, ಇದಕ್ಕೊಂದು ದೊಡ್ಡ ಚಪ್ಪಾಳೆ ನಿಮಗೆಲ್ಲ. ಇದು ಹೀಗೆ ಮುಂದುವರೆದ್ರೆ ನಿಮ್ಮ ಆರೋಗ್ಯ ಅನ್ನೋದು ನಿಮ್ಮ ಸ್ವತ್ತಾಗಿರ್ತದೆ. ಅದರ ಜೊತೆಗೆ ನಿಮ್ಮ ಜೀವನ ಬಹಳ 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 ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿರ್ತದೆ. ಇದಿಷ್ಟು ಮಾತ್ರ ಸತ್ಯ. ಇದು ಬರೀ ಏಳು ಎಂಟು ಹತ್ತು ದಿವಸದ ಪ್ರಾಕ್ಟೀಸ್ನಲ್ಲೇ ಇಷ್ಟು ಪರಿವರ್ತನೆ ಆಗಿದೆ ಅಂದರೆ, ನಿರಂತರವಾಗಿ ಇದನ್ನು ಒಂದು ವರ್ಷದವರೆಗೂ ನೀವು ಅಭ್ಯಾಸ ಮಾಡಿದ್ರೆ ನಿಮಗೆ ಏನೇ ಆದರೂ ಕೂಡ ಯೋಗ ಬಿಡ್ಲಿಕ್ಕೆ ಮನಸ್ಸು ಬರೋದಿಲ್ಲ. ಹಾಗಾಗಿ ನನಗೆ ಸಾರ್ಥಕತೆ ಅನ್ನಿಸ್ತಾ ಇದೆ. ನಿಜವಾಗ್ಲೂ ಇಷ್ಟೆಲ್ಲ ಮಳೆ ಬಂದು ಇಷ್ಟೆಲ್ಲ ಅಡೆತಡೆಗಳಾದರೂ ನೀವೆಲ್ಲ ಬಂದಿದ್ದೀರಲ್ಲ, ನೀವು ಬಹಳ ಒಳ್ಳೆಯ ಯೋಗ ಸಾಧನೆಯನ್ನು ಮಾಡ್ತಾ ಇದ್ದೀರ ಅಂತಕ್ಕಂಥದ್ದಕ್ಕೆ ಇದಕ್ಕೆ ಸಾಕ್ಷಿ ಆಗ್ತಾ ಇದೆ. ಮತ್ತೊಂದಿಷ್ಟು ವಿಚಾರ ಅಂದರೆ, ಇವತ್ತು ಕೆಲವೊಂದಿಷ್ಟು ವೈಜ್ಞಾನಿಕ ವಿಚಾರಗಳನ್ನ ಹೇಳ್ತಾ ಹೇಳ್ತಾ ನಮ್ಮ ಶರೀರವನ್ನು ನಾವೇ ಹೇಗೆ ಪರೀಕ್ಷೆ ಮಾಡ್ಕೊಳ್ಬೇಕು, ಯಾವ್ಯಾವ ರೋಗಗಳು ಬಂದಿದಾವ ಅಂಥೇಳಿ ನಮ್ಮ ಮಲಮೂತ್ರಗಳನ್ನು ನೋಡೇ ನಾವು ತಿಳ್ಕೊಬೋದು ಅಂಥ ವಿಚಾರಗಳನ್ನು ತಿಳಿಸ್ತಾ ಇವತ್ತು ಮತ್ತೊಂದಿಷ್ಟು ಹೊಸ ಯೋಗಾಸನಗಳನ್ನ ತಿಳಿಸ್ಕೊಡ್ತೇನೆ. ಅದನ್ನು ಅಭ್ಯಾಸ ಮಾಡೋಣ. ಅದರ ಜೊತೆಗೆ ಯೋಗ ಜಾಗಿಂಗಿಂದ ಇವತ್ತಿನ ಯೋಗಾಸನದ ಶಿಬಿರವನ್ನು ಪ್ರಾರಂಭ ಮಾಡೋಣ. ಯಾಕೆ ಮುಖದಲ್ಲಿ ನಗು ಇಲ್ವಲ್ಲ ನಿಮಗೆ? ಈಗ ನಗಬೇಕು. ಹಾ, ನೀವು ನಗ್ತಾ ಇದ್ರೆ ನನಗೊಂಥರ ನೆಮ್ಮದಿ ಇರ್ತದೆ. ನೀವೇನಾದ್ರೂ ಮುಖ ಸಪ್ ಮಾಡಿದ್ರೆ ನನಗೆ ಭಯ ಆಗ್ತದೆ. ಹೀಗೆ ಕುತ್ಕೊಳ್ಳಿ. ಹಾ, ಒಂದೇ ಸರಿಗೆ ಹೇಳಂಗಿಲ್ಲ, ನಿಧಾನವಾಗಿ ಹೇಳ್ಬೇಕು. ಹಾ, ಕೆಲವು ಜನ ಎದ್ದೆ ನಿಂತ ನಿಂತಿದ್ದಾರೆ ಆಗ್ಲೇ. ಕೆಳಗಡೆ ಕುತ್ಕೋಬೇಕು, ನಿಧಾನವಾಗಿ ಹೇಳ್ಬೇಕು. Slowly slowly slowly, relax. ಆಹ್ ಆ ಒಂದು ರಿದಮೆಟಿಕ್ ಆಗಿರ್ಬೇಕು. ಈ ಮಳೆ ಗಿಳೆ ಎಲ್ಲ ಚಳಿ ಎಲ್ಲ ಓಡೋಗ್ಬಿಡ್ಬೇಕು. ಹ್ಮ್ ಪ್ರಾರಂಭ ಮಾಡಿ.
ಮುಂಜಾನೆದ್ದು ಕುಂಬಾರಣ್ಣ ಹಾಲುವ ಮುಂಡನ ಹಾರ್ಯಾಡಿ ಮಣ್ಣ ತುಳಿದಾನ, ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಹೊರುವಂತ ಹೈರಾಣಿ. ಏ ಮುಂಜಾನೆದ್ದು ಕುಂಬಾರಣ್ಣ ಹಾರುವ ನುಂಡನ ಹಾರ್ಯಾರಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾರುವ ನುಂಡನ ಹಾರ್ಯಾರಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಹೊರುವಂತ ಐರಾಣಿ, ನಾರ್ಯಾರು ಹೊರುವಂತ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾರುವ ನುಂಡನ ಹಾರ್ಯಾರಿ ಮಣ್ಣ ತುಳಿದಾನ, ಹಾರ್ಯಾರಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಹೊರುವಂತ ಐರಾಣಿ, ನಾರ್ಯಾರು ಹೊರುವಂತ ಐರಾಣಿ. ಹೊತ್ತರೆದ್ದು ಕುಂಬರಣ್ಣ ತುಪ್ಪ ಬಾನುಂಡನ ಕಟ್ಟಿಸಿ ಮಣ್ಣ ತುಳಿದಾನ. ಹೊತ್ತರೆದ್ದು ಕುಂಬರಣ್ಣ ತುಪ್ಪ ಬಾನುಂಡನ ಕಟ್ಟಿಸಿ ಮಣ್ಣ ತುಳಿದಾನ. ಕಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ, ಕಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ. ಮೆತ್ತರು ಹೊರುವಂತ ಐರಾಣಿ, ಮೆತ್ತೇರು ಹೊರುವಂತ ಐರಾಣಿ. ಮುಂಜಾನೆದ್ದು ಏ ಮುಂಜಾನೆದ್ದು ಮುಂಜಾನೆದ್ದು ಕುಂಬಾರಣ್ಣ ಹಾರುವ ನುಂಡನ ಹಾರ್ಯಾರಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾರುವ ನುಂಡನ ಹಾರ್ಯಾರಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಹೊರುವಂತ ಐರಾಣಿ, ನಾರ್ಯಾರು ಹೊರುವಂತ ಐರಾಣಿ. ಅಕ್ಕಿ ಹಿಟ್ಟು ನಾವು ತುಂಬಿಕೊಂಡು ತಂದೀವಿ, ಗಿಂಡಿ ತಂದೀವಿ ತಿಳಿದುಪ್ಪ. ಅಕ್ಕಿ ಹಿಟ್ಟು ನಾವು ತುಂಬಿಕೊಂಡು ತಂದೀವಿ, ಗಿಂಡಿ ತಂದೀವಿ ತಿಳಿದುಪ್ಪ.
ತಂದೀವಿ ಗಿಂಡಿ ತಂದೀನಿ ತಿಳಿದುಪ್ಪ, ಗಿಂಡಿ ತಂದೀನಿ ತಿಳಿದುಪ್ಪ ಕುಂಬಾರಣ್ಣ, ಗಿಂಡಿ ತಂದೀನಿ ತಿಳಿದುಪ್ಪ ಕುಂಬಾರಣ್ಣ, ತಂದೀಡು ನಮ್ಮ ಐರಾಣಿ, ತಂದೀಡು ನಮ್ಮ ಐರಾಣಿ. ಮುಂಜಾನೆದ್ದು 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 ಕುಂಬಾರಣ್ಣ ಹಾಲುವ ಮುಂದನ ಹಾರ್ಯಾರಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲುವ ಮುಂದನ ಹಾರ್ಯಾರಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಐರಾಣಿ, ನಾರ್ಯಾರು ಹೊರುವಂತ ಐರಾಣಿ. ಕುಂಬಾರನ ಮಾಡದಿ ಕಡದಾಗ ಕೈಯಿಟ್ಟು ಕೊಡದ ಮ್ಯಾಲೇನ ಬರದಾಳ. ಕುಂಬಾರನ ಮಾಡದಿ ಕೊಡದಾಗ ಕೈಯಿಟ್ಟು ಕೊಡದ ಮ್ಯಾಲೇನ ಬರದಾಳ. ಕುಂಬಾರನ ಮಾಡದಿ ಕಡದಾಗ ಕೈಯಿಟ್ಟು ಕೊಡದ ಮ್ಯಾಲೇನ ಬರದಾಳ. ಕೊಡದ ಮ್ಯಾಲೇನ ಬರದಾಳ ಕಲ್ಯಾಣ, ಕೊಡದ ಮ್ಯಾಲೇನ ಬರದಾಳ ಕಲ್ಯಾಣ. ಶರಣ ಬಸವನ ನಿಲ್ಲಿಸಾಳ, ಶರಣ ಬಸವನ ನಿಲ್ಲಿಸಾಳ. ಮುಂಜಾನೆದ್ದು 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 ಕುಂಬಾರನ ಹಾಲುವ ಮುಂದನ ಹಾರ್ಯಾಡಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರನ ಹಾಲುವ ಮುಂದನ ಹಾರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಐರಾಣಿ, ನಾರ್ಯಾರು ಹೊರುವಂತ ಐರಾಣಿ. ಹೊತ್ತರೆತ್ತು ಕುಂಬಾರನ ತುಪ್ಪವ ಮುಟ್ಟನ ಗಟ್ಟಿಸಿ ಮಣ್ಣ ತುಳಿದಾನ.
ಮಣ್ಣ ತುಳಿಯುತ್ತ ಮಾಡ್ಯಾನ, ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ. ಮೆಟ್ಟಿಲು ಹೊರುವಂತ ಐರಾಣಿ, ಮೆಟ್ಟಿಲು ಹೊರುವಂತ ಐರಾಣಿ. ಮುಂಜಾನೆದ್ದು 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 ಕುಂಬಾರನ ಹಾರುವ ಮಂಗನ ಹಾಯಾರಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರನ ಹಾರುವ ಮಂಗನ ಹಾಯಾರಿ ಮಣ್ಣ ತುಳಿದಾನ.
ಆಹಾ, ರಿಲ್ಯಾಕ್ಸ್. ಉಸಿರಾಟವನ್ನು ಗಮನಿಸಿ, ಉಸಿರಿನ ಮೇಲೆ ಗಮನ ಇರಲಿ. ರಿಲ್ಯಾಕ್ಸ್. ಮನಸ್ಸಿನ ಚಿತ್ತದ ಚಂಚಲ ಸ್ವಭಾವ ಈಗ ಸಂಪೂರ್ಣವಾಗಿ ಮೌನವಾಗಿದೆ. ರಿಲ್ಯಾಕ್ಸ್. ನಿಮ್ಮ ಗಮನವನ್ನ ಎದೆ ಭಾಗದ ಕಡೆಗೆ ತೆಗೆದುಕೊಂಡು ಬಂದು ಹೃದಯ ಬಡಿತವನ್ನ ಸೂಕ್ಷ್ಮವಾಗಿ ಗಮನಿಸಿ. ಕಣ್ಣುಗಳನ್ನ ಮುಚ್ಚಿರಲಿ. ಎರಡೂ ಕಾಲುಗಳ ಮೇಲೆ ಸಮಾನವಾದ ಭಾರವನ್ನ ಹಾಕಿರಬೇಕು. ಒಂದು ಕಾಲಿನ ಮೇಲೆ ಹೆಚ್ಚು, ಇನ್ನೊಂದು ಕಾಲಿನ ಮೇಲೆ ಕಡಿಮೆ ಭಾರ ಹಾಕಿ ನಿಲ್ಲಬಾರ್ದು. ಸೊಟ್ಟ ನಿಲ್ಲೋದ್ರಿಂದ ಬೆನ್ನುಹುರಿಗೆ ತೊಂದರೆ ಆಗುತ್ತೆ. ನೇರವಾಗಿ ನಿಂತ್ಕೊಳ್ಳಿ. ಎರಡು ಕೈಗಳನ್ನ ಮೊಣಕಾಲಿನ ಮೇಲೆ ಇರಿಸಿ ಸ್ವಲ್ಪ ಮುಂದೆ ಬಾಗಿ ಮೂಗಿನಿಂದ ದೀರ್ಘ ಶ್ವಾಸೋಚ್ಛ್ವಾಸವನ್ನು ಮಾಡುವ ಪ್ರಯತ್ನವನ್ನು ಮಾಡಿ. ನೋಡಿ, ನಾನು ಕೂಡ ನಿಮ್ಮ ಜೊತೆಗೇನೆ ನಿಮಗಿನ ಹೆಚ್ಚಾಗಿ ಯೋಗ ಜಾಗಿಂಗ್ ಮಾಡಿದೆ. ಆದರೆ ನಾನು ಮಾತಾಡ್ತಾ ಇದ್ದೀನಿ, ತೇಗ್ತಾ ಇಲ್ಲ ಅಂತ ತೇಗ್ತಾ ಇಲ್ಲ. ಯಾಕಂದ್ರೆ ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಶ್ವಾಸಕೋಶ ಬಲಿಷ್ಠ ಆಗ್ತದೆ. ನೋಡಿ, ಒಂದು ಕುದುರೆಯನ್ನ ರೇಸಿಗೆ ಓಡಿಸ್ಬೇಕಂದ್ರೆ ಅದನ್ನ ಅಭ್ಯಾಸ ಮಾಡಿಸಿದಾಗ ಮಾತ್ರ ಅದು ರೇಸಲ್ಲಿ ಓಡ್ತದೆ. ಹಾಗೇನೆ ಈ ಜೀವನ ಅನ್ನುವ ರೇಸಿನಲ್ಲಿ ಈ ದೇಹ ಅನ್ನುವ ಕುದುರೆ ಚೆನ್ನಾಗಿ ಓಡಬೇಕು, ಗುರಿ ಮುಟ್ಟಬೇಕಂದ್ರೆ ಪ್ರತಿನಿತ್ಯ ನಾವು ಈ ರೀತಿ ಜಿಗಿಬೇಕು, ಕುಣಿಬೇಕು, ನಲಿಬೇಕು. ರಿಲ್ಯಾಕ್ಸ್. ಮೇಲ್ ನೋಡಿ, ಕೈ ಹಿಂದೆ, ತಲೆ ಮೇಲೆ. ಇದಕ್ಕೇನು ಹೇಳ್ತಾರೆ ಅಂದ್ರೆ ಶರಣರ ಸಂಘ ಅಂತ ಹೇಳ್ತಾರೆ. ಕಣ್ಮುಚ್ಚಿ ಉಸಿರಾಟವನ್ನು ಗಮನಿಸಿ. ಅಕ್ಕ ಉಡುತಡೆಯಿಂದ ಕಲ್ಯಾಣಕ್ಕೆ ಬಂದಾಗ ಅನುಭವ ಮಂಟಪದಲ್ಲಿ ಪ್ರಭುದೇವರ ಅಕ್ಕನಿಗೆ ಏನ್ ಕೇಳ್ತಾರೆ? ಮಹಾಮಾತೆ ಅಕ್ಕ ಮಹಾದೇವರಿಗೆ, ಯೌವನದ ಹೆಣ್ಮಗಳು ನೀನು ಇತ್ತಗಡೆ ಯಾಕೆ ಬಂದೆವ್ವ ಅಂತ ಕೇಳಿದ್ರೆ, ನೀ ಕೊಟ್ಟ ಆಯಸ್ಸನ್ನು ಲಿಂಗ ಸಖಿಗಳೊಂದಿಗೆ ಕಳೆಯಲು ಬಂದಿರುವೆ ಪ್ರಭುವೆ ಅಂತ ಹೇಳ್ತಾರೆ ಅಕ್ಕ. ಹಾಗೆ ನಾವೆಲ್ಲರೂ ಇಲ್ಲಿ ಲಿಂಗ ಸಖಿಗಳಾಗಲಿಕ್ಕೆ ಬಂದಿದ್ದೇವೆ, ಕೂಡಿದ್ದೇವೆ. ಇದು ಮಹಾಯೋಗ. ಇದು ಇದರಷ್ಟು ದೊಡ್ಡ ಯಾಗ ಯೋಗ ಯಾವುದೂ ಆಗೋದಿಲ್ಲ. ಮನುಷ್ಯ ಸಮಾಜದ ಕೂಸು. ಆ ಸಮಾಜದಲ್ಲಿ ಒಳ್ಳೆಯವರ ಒಡನಾಟದಲ್ಲಿ ಮನುಷ್ಯ ಇದ್ದರೆ ಬಹಳ ಅವನ ಆರೋಗ್ಯ, ಅವನ ಮನಸ್ಸು ಬಹಳ ಚೆನ್ನಾಗಿರ್ತದೆ. Relax, relax, relax. ನಿಮ್ಮ ಉಸಿರಾಟದ ಮೇಲೆ ಗಮನ ಇರಲಿ. ಉಸಿರಾಟವನ್ನ ಸೂಕ್ಷ್ಮವಾಗಿ ಗಮನಿಸಿ, ಅತಿ ಸೂಕ್ಷ್ಮವಾಗಿ. ಇನ್ನೊಂದು ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ಗಳ ಕಾಲ ಮಾತ್ರ ಸಮಯ ಇರೋದು. ನೀವು ಗಮನಿಸ್ಲಿಕ್ಕೆ ನೇರವಾಗಿ ನಿಮ್ಮ ಹೃದಯ ಸ್ಥಾನದ ಕಡೆಗೆ ನಿಮ್ಮ ಗಮನ ಬರಲಿ. ಅಲ್ಲಿ ಹೃದಯ ಬಡಿತ ನಿಧಾನ ಆಗ್ತಾ ಇರೋದನ್ನು ಗಮನಿಸಿ. ಯೋಗ ಜಾಗಿಂಗ್ ಮಾಡಿದಾಗ ಜೋರಾಗಿತ್ತು, ಈಗ ನಿಧಾನ ಆಗ್ತಾ ಇದೆ. ಅದನ್ನೇ ಎಚ್ ಆರ್ ವಿ ಅಂತ ಕರೀತಾರೆ, ಹಾರ್ಟ್ ರೇಟ್ ವೇರಿಯಬಿಲಿಟಿ ಅಂತೇಳಿ. ದೀರ್ಘವಾದ ಉಸಿರಾಟ ಮಾಡಿ.
ಎಲ್ಲ ಚಾನಲ್ಸ್ಗಳು ಓಪನ್ ಆಗ್ತವೆ ಬಾಡಿಯಲ್ಲಿ. ನೂರ ಎಂಟು ಶಕ್ತಿ ಕೇಂದ್ರಗಳು ಶರೀರದ ಒಳಗಡೆ ಇದ್ದಾವೆ. ಅವನ್ನ ಚಕ್ರಗಳು ಅಂತ ಕರೀತಾರೆ. ಈ ರೀತಿ ವಾರ್ಮಪ್ ಮಾಡೋದ್ರಿಂದ ಅವೇನಾಗ್ತವೆ? ಜಾಗೃತಗೊಳ್ತವೆ, ಕ್ರಿಯಾಶೀಲಗೊಳ್ತವೆ. ನೂರ ಎಂಟು ಚಕ್ರಗಳು. ಮತ್ತು ಚಕ್ರಗಳು ಅಂತ ಹೇಳಿದ್ರೆ ಆಪರೇಷನ್ ಮಾಡಿ ನೋಡ್ಲಿಕ್ಕೆ ಹೋಗಿದ್ದೀರಿ ನೀವು ಚಕ್ರಗಳು ಅಂತ ಹೇಳಿ. Those are not in visible form. ಅವು ಕಾಣಿಸುವ ಚಕ್ರಗಳಲ್ಲ, ಶಕ್ತಿ ಕೇಂದ್ರಗಳು. ಈಗ ಗಾಳಿ ಕಾಣಿಸ್ತದೇನು? ವಿದ್ಯುತ್ ಶಕ್ತಿ ಕಾಣಿಸ್ತದಾ? ಯಾವತ್ತೂ ಶಕ್ತಿ ಕಾಣಿಸೋದಿಲ್ಲ. ಈ ಪವರ್ ನೋಡಿ, ಎಂಥ ದೊಡ್ಡ ದೊಡ್ಡ ಮಷೀನನ್ನಾದ್ರೂ ರನ್ ಮಾಡ್ತದೆ, ಹೈ ಪವರ್ ಮಷೀನ್ಗಳು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಯಲ್ಲಿ. ಆದರೆ ಕರೆಂಟ್ ಕಾಣಿಸ್ತದ ಪವರು? ಇಲ್ಲ. ಗಾಳಿ ಕಾಣಿಸೋದಿಲ್ಲ. ಈ ಬ್ರಹ್ಮಾಂಡವನ್ನೇ, ನಕ್ಷತ್ರಗಳನ್ನು ಎಷ್ಟೆಷ್ಟು ಭಾರ ಇದ್ದಾವೆ ನಕ್ಷತ್ರಗಳು, ಈ ಭೂಮಿಗಿಂತ ಕೋಟಿ ಪಟ್ಟು ಭಾರ ಇದ್ದಾವೆ ನಕ್ಷತ್ರಗಳು. ಅವನೆಲ್ಲವನ್ನು ತನ್ನ ಮಡಿಲಲ್ಲಿ ಆಡಿಸ್ತಾ ಇರ್ತಕ್ಕಂಥ ಆಕಾಶ, ಅದು ನಮಗೆ ಕಾಣಿಸೋದಿಲ್ಲ. ಆಕಾಶ ಅಂದ್ರೆ ಸ್ಪೇಸ್. ಸ್ಪೇಸ್ ಕಾಣಿಸುತ್ತಾ? ಇಲ್ಲ. ನಾವು ಮೇಲೆ ನೋಡ್ತೇವಲ್ಲ, ನೀಲಿ ಕಾಣಿಸ್ತದೆ, ಅದು ಸಮುದ್ರದ ರಿಫ್ಲೆಕ್ಷನ್ ಅದು. ಆಕಾಶ ಅಂದ್ರೆ ಅದು ಸ್ಪೇಸ್, ಅದು ಕೂಡ ಕಾಣಿಸೋದಿಲ್ಲ. ನೋಡಿ, ಕಾಣಿಸದೇ ಇರೋದಕ್ಕೆ ಶಕ್ತಿ ಜಾಸ್ತಿ ಇದೆ. ಅದಕ್ಕೆ ದೇವರು ಕೂಡ ಕಾಣಿಸೋದಿಲ್ಲ. ಅದಕ್ಕೆ ದೇವರಿಗೆ ಮಹಾಶಕ್ತಿ ಇದೆ. ದೇವರೇನಾದ್ರೂ ನಮ್ಮ ಕಣ್ಣಿಗೆ ಕಾಣಿಸಿದ್ರೆ ದೇವರ ಶಕ್ತಿಯನ್ನ ನಾವೇ ಹಾಳು ಮಾಡ್ತಿದ್ವಿ, ಬಿಡ್ತಾನೆ ಇರಲಿಲ್ಲ ನಾವು. ಅದಕ್ಕೆ ದೇವರು ಬಹಳ ಹುಷಾರಿದ. ನಾವು ನಾವು ಕಾಣಿಸ್ಲಿಲ್ಲ ಅಂದ್ರೆ ಅವನ ಹೆಸರಲ್ಲಿ ಇಷ್ಟೊಂದು ಸುಳ್ಳು ಕತೆ ಕಟ್ಟಿ ಇಷ್ಟೊಂದು ಜನರಿಗೆ ಮೋಸ ಮಾಡ್ತಾರೆ. ಅಕಸ್ಮಾತ್ ಕಾಣಿಸಿದ್ರೆ ಏನಾಗಬಾರ್ದಾಗಿತ್ತು ಪರಿಸ್ಥಿತಿ. Relax, relax. ಈಗ ನಾವೆಲ್ಲರೂ ಏನ್ ಮಾಡೋಣ? ಒಂದು ವಿನ್ಯಾಸ ಯೋಗವನ್ನ ಮಾಡೋಣ, ಹೊಸ ವಿನ್ಯಾಸ ಯೋಗ. ಮ್ಯಾಟ್ ತಗೊಂಡ್ ಬರಪ್ಪ ಇಲ್ಲಿ. ರಿಲ್ಯಾಕ್ಸ್. ಈಗ ನಿಧಾನವಾಗಿ ಎರಡು ಕೈಗಳ ಮೇಲೆತ್ತಿ ಎತ್ತಬೇಕು. ಲಾಕ್ ಮಾಡ್ಕೊಳ್ಳಿ ಕೈನ. ಮಾಡ್ಕೊಂಡ್ರ? ಹಾ, ಈ ನಿಧಾನವಾಗಿ ಕೈಗಳ ಮೇಲೆ ಸ್ಟ್ರೆಚ್ ಮಾಡಿ. ಸ್ಟ್ರೆಚ್ ಸ್ಟ್ರೆಚ್ ಮಾಡ್ಬೇಕು ಮೇಲೆ ಚೆನ್ನಾಗಿ. ಉಸಿರು ತೆಗೆದುಕೊಳ್ತಾ ಬೆನ್ನು ಹುರಿ ಎಲ್ಲ ಸ್ಟ್ರೆಚ್ ಆಗ್ಬೇಕು. ಸ್ಟ್ರೆಚ್ ಚೆನ್ನಾಗಿ ಸ್ಟ್ರೆಚ್ ಮಾಡಿ. ಉಲ್ಟಾ ಡಾಲು. ಹಾ, ಮಾಡಿದ್ರಲ್ಲ? ಈಗ ನಿಧಾನ ನಿಮ್ಮ ಎಡಗಾಲನ್ನು ಮಾತ್ರ ಮೇಲೆತ್ತಿ. ಸಾಧ್ಯ ಆದಷ್ಟು ಮೇಲ್ ನೋಡಿ. ನಿಮಗೆ ಬ್ಯಾಲೆನ್ಸ್ ಸಿಕ್ಕರೆ ನೋಡಿ, ಇಲ್ಲಾಂದ್ರೆ ಮುಂದೆ ನೋಡಿ. ವಾಪಸ್. ಇವೆಲ್ಲ ಬ್ಯಾಲೆನ್ಸಿಂಗ್ ಆಸನಗಳು, ಬ್ಯಾಲೆನ್ಸಿಂಗ್ ವಿನ್ಯಾಸ ಯೋಗ. ಮತ್ತೆ ಚೆನ್ನಾಗಿ ಮಾಡ್ಬೇಕು. ವಾಪಸ್ ಬನ್ನಿ. ಈಗ ನಿಧಾನವಾಗಿ ನಿಮ್ಮ ಬಲಗಾಲನ್ನು ಮುಂದಿಡಿ. ಬಲಗಾಲ ಮುಂದಿಡಬೇಕು, ಆಯ್ತಾ? ನಿಧಾನವಾಗಿ ಮುಂದೆ ಬಾಗಿ.
ಮುಂದೆ ನೋಡಿ, ಮುಂದಿನ ಕಾಲು ನೇರವಾಗಿರಲಿ, ಹೀಗೆ ಬಾಗಬಾರ್ದು. ವಾಪಸ್ ಬನ್ನಿ, ಹಿಂದೆ ಬಾಗಿ, ಬಾಗಿ ಹಿಂದೆ, ಚೆನ್ನಾಗಿ ಬಾಗ್ಬೇಕು, ಎಷ್ಟಾಗುತ್ತಷ್ಟು. ಹಾ, ಶಬ್ದ ಮಾಡಬಾರ್ದಷ್ಟೇ. ಈಗ ನಿಧಾನವಾಗಿ ನಿಮ್ಮ ಬಲಗಾಲಿನ ಹೊರಗ ಹೊರಗಡೆ ಎರಡು ಕೈಗಳನ್ನ ಈ ರೀತಿ ತೆಗೆದುಕೊಂಡು ಬನ್ನಿ, ಹೊರಗಡೆ ಮೇಲ್ ನೋಡಿ, ವಾಪಸ್ ಬನ್ನಿ. ನಿಧಾನವಾಗಿ ಎಡಗಡೆ ಬಾಗಿ, ವಾಪಸ್ ಬನ್ನಿ. ಉಸಿರು ಬಿಡ್ತಾ ಬಲಗಡೆ ಬಾಗಿ, ಉಸಿರು ತೆಗೆದುಕೊಳ್ತಾ ವಾಪಸ್ ಬನ್ನಿ. ಈಗ ಈ ಕಡೆಗೆ ತಿರುಗಿರ್ತಿರಲ್ಲ, ಅದೇ ರೀತಿ ಉಲ್ಟಾ ತಿರುಗಿ ಮುಂದೆ ಬಾಗಿ, ಉಸಿರು ಬಿಡ್ತಾ ಸಮಕೋನಾಸನ, ಪ್ರಸಾರ ಪಾದ ಸಮಕೋನಾಸನ. ಮತ್ತೆ ನಿಧಾನವಾಗಿ ಹಿಂದೆ ಹೋಗಿ ಪ್ರಸಾರ ಪಾದ ಊರ್ಧ್ವಹಸ್ತಾಸನ. ಪೂರ್ತಿ ಮೇಲ್ ನೋಡಿ, ಸ್ಟ್ರೆಚ್ ಮಾಡಿ, ಎಷ್ಟು ಸಾಧ್ಯವೋ ಅಷ್ಟು ಸೊಂಟವನ್ನು ಬಾಗಿಸಿ. ನಿಧಾನವಾಗಿ ಮುಂದೆ ಬಾಗಿ, ಎಡಗಾಲಿನ ಹೊರಗಡೆ ನಿಮ್ಮ ಕೈಗಳನ್ನ ನೆಲಕ್ಕೆ ಸ್ಪರ್ಶ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಹೊರಭಾಗಕ್ಕೆ ನಿಮ್ಮ ಕೈಗಳು ಕಿರುಬೆರಳಿನ ಹೊರಗಡೆ ಬರಬೇಕು, ಹೆಬ್ಬೆರಳಿನ ಹೊರಗಡೆ ಅಲ್ಲ, ಕಿರುಬೆರಳಿನ ಹೊರಗಡೆಗೆ, ಪಾದದ ಕಿರುಬೆರಳಿನ ಹೊರಗಡೆ ಬರಬೇಕು. ವಾಪಸ್ ಮೇಲ್ ಬನ್ನಿ, ಎಡಗಡೆ. ಇದರಿಂದ ಏನಾಗುತ್ತೆ, ಮುಖ್ಯವಾಗಿ ನಮ್ಮ ತೊಡೆಯ ಮಾಂಸಖಂಡ ಕ್ರಿಯಾಶೀಲ ಆಗುತ್ತೆ. ವಾಪಸ್ ಮತ್ತು ಬಲಗಡೆ. One of the biggest muscle in our body ಅಂದರೆ that is Thi muscle. ವಾಪಸ್ one of the strongest muscle ಅಂದರೆ ಅದು ನಮ್ಮ ಹಿಪ್ ಜಾಯಿಂಟ್ ಮಸಲ್. ಮತ್ತು ಎಡಕ್ಕೆ ಅದನ್ನು ಗ್ಲೂಟಿಯಸ್ ಮ್ಯಾಕ್ಸಿಮಸ್ ಅಂತ ಕರೀತಾರೆ. ವಾಪಸ್ ಮತ್ತೆ ಬಲಕ್ಕೆ, ವಾಪಸ್. ಈಗ ಮತ್ತೆ ವಾಪಸ್ ಬನ್ನಿ, ಎರಡು ಕೈಗಳನ್ನು ಕೆಳಗಡೆ ತೆಗೆದುಕೊಂಡು ಬನ್ನಿ. ಅದೇ ಸ್ಥಿತಿಯಲ್ಲಿರಬೇಕು. ಸಾಧ್ಯ ಆದಷ್ಟು ಕಾಲನ್ನು ಮುಂದೆ ಚಾಚಿಕೊಳ್ಳಿ, ಸಾಧ್ಯವಾದಷ್ಟು, ನಿಮಗೆಷ್ಟು ಸಾಧ್ಯ ಆಗುತ್ತೆ ಅಷ್ಟು, ನಿಮಗೆಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೈಗಳನ್ನ ಹಚ್ಚಿ, ಹಿಂಗೆ ಸರಸ್ತಾ ಸರಸ್ತಾ ಕೈಗಳನ್ನ ಹಚ್ಚಿ. ಆಗುತ್ತಾ? ಪರಮಾತ್ಮನೇ ಬರ್ಬೇಕಾಗ್ಬೇಕಂದ್ರೆ. ಶಿವ ಶಿವ ಮಾಡಿ ನೋಡೋಣ, ಆಗತ್ತೆ ಎಲ್ಲರಿಗೂ. ಹಾ, ಆಗ್ತಿಲ್ಲ ಆಗ್ತಿಲ್ಲ ಆಗ್ತಿಲ್ಲ. ಬಾಗ್ರಿ ಬಾಗ್ರಿ ಮಾಡ್ರಿ ನಿಧಾನ, ಎಷ್ಟಾಗತ್ತಷ್ಟು. ಜಾಸ್ತಿ ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ, ಮತ್ತೇನಾರು ಮಾಡ್ಕೊಂಡಿರಿ ನೋಡ್ರಿ ಆಮೇಲೆ. ಹಾ ಮಾಡಿ ಮುಂದಿರೋರು. ನಿಮ್ಗೆ ಎಷ್ಟಾಗತ್ತೆ ಇಷ್ಟಾದ್ರೆ ಇಷ್ಟೇ ನಿಂತ್ಕೊಂಬಿಡಿ, ಇಷ್ಟೇ ನಿಂತ್ಕೊಳ್ಳಿ, ಸಾಕು ಸಾಕು, ಇಷ್ಟೇ ನಿಂತ್ಕೊಳ್ಳಿ. ಕೈ ಹಚ್ಚಿ ಕೆಳಗೆ ಸಾಕು, ಹಸ್ತಗಳನ್ನ ಹಚ್ಚಿ, ಕಾಲು ಮಡಚಬೇಡಿ, ಹಚ್ಚಿ. ಹಾ ಅದನ್ನು ಪೂರ್ತಿ ಮಾಡಿದ್ರೆ ಪೂರ್ತಿ ಹನುಮಾನಾಸನ, ಅರ್ಧ ಮಾಡಿದ್ರೆ ಅರ್ಧ ಹನುಮಾನಾಸನ. ಆಯ್ತಲ್ಲ? ಮ್ಯಾಕ್ಸಿಮಮ್ ಸ್ಟ್ರೆಚ್ ಮಾಡಿ ಕಾಲನ್ನ, ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು. ಅಷ್ಟು ಮಾಡಿದ ಮೇಲೆ ಕೈ ಮೇಲೆತ್ತಿ, ಎಷ್ಟು ಮಾಡಿರ್ತೀರಲ್ಲ ಅಷ್ಟು ಅಷ್ಟರಲ್ಲೇ ತಿರುಗಿಸಿ ಹಿಂಗೆ. ಕಾಲುಗಳನ್ನ ಎಷ್ಟು ಸಾಧ್ಯನ ಅಷ್ಟು ಅಗಲ ಮಾಡ್ಕೊಂಡು ತಿರುಗಿಸಿ. ಕಾಲುಗಳನ್ನ ಸೆಳೆತಾ ಇರಬೇಕು. ವಾಪಸ್ ಬನ್ನಿ, ಹೀಗೆ ಹೀಗೆ ಅಪೋಸಿಟ್ ಅಪೋಸಿಟ್ ಮಾಡಿ. ಹಾಂ, ಸಾಧ್ಯ ಆದಷ್ಟು, ಇಲ್ಲಾಂದ್ರೆ ಅರ್ಧಕ್ಕೇನೆ. ಹಾಂ ಹಾಂ ಮಾಡಬೇಕು, ಮಾಡ್ರಿ ಮಾಡ್ರಿ. ಕಾಲು ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ವಾಪಸ್ ಬನ್ನಿ. ಕೆಲವರು ಇಷ್ಟೇ ಇಷ್ಟು ಮಾಡಿದ್ದಾರೆ ನೋಡಿ. Relax relax relax. ಈಗ ಈ ಕಡೆ, ಈಗ ಇವತ್ತು ಹಿಪ್ ಜಾಯಿಂಟ್ ಓಪನಿಂಗ್ ಯೋಗಾಸನಗಳು ಮಾಡೋಣ. ನಮ್ಮ ಪೆಲ್ವಿಕ್ ಓಪನಿಂಗ್ ಯೋಗಾಸನಗಳು. ಹೀಗೆ ಬಾ, ಹೀಗೆ ಈ ಥರ ಹಿಂಗೆ ಕಾಲಗಲ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ಹೀಗೆ ಹಿಂಗೆ ಹಿಡ್ಕೊಳ್ಳಿ. ಎಷ್ಟು ಸಾಧ್ಯನ ಅಷ್ಟು ಹೇಗೆ ಮಾಡ್ತಾ ಹೋಗಿ, ಎಷ್ಟು ಸಾಧ್ಯನ ಅಷ್ಟು. ಹ್ಞೂ ಹ್ಞೂ ಆ ಹ್ಞೂ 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 ಅಗಲ ಮಾಡ್ಕೊಳ್ಳಿ ಕಾಲ್ನ, ಎಷ್ಟಾಗತ್ತೆ ಅಷ್ಟು ಮಾಡಿ, ಮಾಡ್ರಿನ. ಆಹಾ, ಎಷ್ಟಾಗತ್ತೆ ಅಷ್ಟು ಮಾಡಿ, ಅಗಲ ಮಾಡಿ. ಇನ್ನೂ ಮಾಡಬೇಕು, ಆಗ್ತಾ ಇಲ್ವಾ? ಮಾಡ್ರಿ ಮಾಡಿ, ಎಷ್ಟಾಗತ್ತೆ ಅಷ್ಟೇ ಮಾಡಿ. ಮ್ಯಾಕ್ಸಿಮಮ್ ಲೆವೆಲಲ್ಲಿ ಹೋಗಿ ನಿಂತ್ಕೊಳ್ಳಿ. ಆ ಹಿಂಗಿಂಗೆಲ್ಲ ಮಾಡ್ತಾ ಇದ್ದಾರೆ ಕೆಲವು ಜನ, ಗೋಣ ಅಲುಗಾಡಿಸ್ತಾ ಇದ್ದಾರೆ. ಮಾಡಿ ಚೆನ್ನಾಗಿ. ಆ ಈಗ ಒಂದು ಕೈ ಮೇಲೆತ್ತಿ, ವಾಪಸ್. ಇನ್ನೊಂದು ಕೈ ಮೇಲೆತ್ತಿ, ವಾಪಸ್. ನಿಧಾನ ಹಿಂಗೆ ವಾಪಸ್ ಬನ್ನಿ, ಹಿಂಗೆ ಬನ್ನಿ. ಬಂದ್ರಾ ಬಂದ್ರ? ಹಾಂ, ಓಕೆ. ಸ್ವಲ್ಪ ಅಗಲ ಇರಲಿ ಇನ್ನೂ ಸ್ವಲ್ಪ. ಈಗ ಎಡಗಾಲ್ ಎಡಗಡೆ, ಬಲಗಾಲ್ ಬಲಗಡೆ ತಿರುಗಿಸಿ ಈ ರೀತಿ ಈ ಸ್ಥಿತಿಗೆ ಬನ್ನಿ. ಮೊಣಕಾಲ ಮೇಲೆ ಈ ರೀತಿ ಕೈ ಇಟ್ಕೊಳ್ಳಿ.
ಬೆನ್ನು ನೇರವಾಗಿರಲಿ, ಸೊಂಟ ಹಿಂಗೆ ಸ್ವಲ್ಪ ಮುಂದೆ ತಳ್ಳಿ. ಹಾಂ, ಹಿಂಗೆಲ್ಲ ಮಾಡಬಾರ್ದು, ಸ್ಟ್ರೈಟ್ ಆಗಿರ್ಬೇಕು. ಹಾಂ, ಸೊಂಟ ಸ್ವಲ್ಪ ಮುಂದೆ ತಳ್ಳಿ, ತಳ್ರಿ ಇನ್ನೂ ಸ್ವಲ್ಪ, ಮತ್ತೆ ಡಬುಕ್ಕಂತ ಮುಂದೆ ಬಿದ್ದಿದ್ದೀರ ಆಮೇಲೆ. ರಿಲ್ಯಾಕ್ಸ್. ಕೈಯಾಗೆಲ್ಲ ಮಾಡ್ಕೊಳ್ಳಿ. ಮಾಡ್ಕೊಂಡ್ರಲ್ಲ, ಹೀಗೆ ಇರಬೇಕು. ನಿಮ್ಮ ಬಲಗಡೆ ಬನ್ನಿ, ವಾಪಸ್ ಎಡಗಡೆ ಬನ್ನಿ. ಪ್ರಸಾದ ಪಾದ ಪಾರ್ಶ್ವಕೋನಾಸನ. ಮತ್ತೆ ಬಲಕ್ಕೆ, ಮತ್ತೆ ಎಡಕ್ಕೆ. ಯಾರಿಗಾಗಲ್ಲ ಅವ್ರು ಹೀಗೆ ಮಾಡಿ ಒಂದು ಹತ್ತು ಸಲ. ಒಂದು, ಎರಡು, ಯಾರಿಗಾಗತ್ತೆ ಅವ್ರು ಕೆಳಗೆ. ಮೂರು, ಕಾಲು ಹಾಗೆ ಬಟ್ ಮೆಡಿಚಿರ್ಬೇಕು. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ರಿಲ್ಯಾಕ್ಸ್. ಕಾಲುಗಳು ನಡುಗ್ತಾ ಇದಾವ ಗಡಗಡ ಅಂತ. Very good. ಕಾಲುಗಳನ್ನ ಜೋಡಿಸ್ಕೊಳ್ಳಿ. ಜಂಪ್. ಕಣ್ಮುಚ್ಚಿ ಸೊಂಟದ ಮೇಲೆ ಕೈ ಇಟ್ಕೊಳ್ಳಿ. ಸೊಂಟದ ಮೇಲೆ ಕೈ ಇಟ್ಕೋಬೇಕು. Relax, relax.